ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟ್ನಲ್ಲಿ ನಡೆದಂಥ ಈರುಳ್ಳಿ ಬೆಲೆಗಳ ವಿವರಗಳನ್ನು ನೋಡ್ತಿದ್ದೀವಿ. ದಿನಾಂಕ 18 ಮಾರ್ಚ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ಉಡುಪಿ ಮಾರ್ಕೆಟನ್ನು ನೋಡ್ತಿದ್ದೀವಿ. ಮೊದಲಾಗಿ ಈರುಳ್ಳಿಯನ್ನು ಕಡಿಮೆ ಬೆಲೆ 2100, ಹೆಚ್ಚಿನ ಬೆಲೆ 2400, ಮಧ್ಯಸ್ಥ ಬೆಲೆ 2200. ಚಿಂತಾಮಣಿ ಮಾರ್ಕೆಟಲ್ಲಿ ಈರುಳ್ಳಿ ಕಡಿಮೆ ಬೆಲೆ 1500, ಹೆಚ್ಚಿನ ಬೆಲೆ 2000, ಮಧ್ಯಸ್ಥ ಬೆಲೆ 1800. ಚಿಕ್ಕಮಗಳೂರು ಮಾರ್ಕೆಟಲ್ಲಿ ಇತರೆ ವೆರೈಟಿ ಈರುಳ್ಳಿ ಕಡಿಮೆ ಬೆಲೆ ಬಂದು 1830, ಹೆಚ್ಚಿನ ಬೆಲೆ 2030, ಮಧ್ಯಸ್ಥ ಬೆಲೆ 1930. ಇನ್ನು ದಾವಣಗೆರೆ ಮಾರ್ಕೆಟಲ್ಲಿ ಈರುಳ್ಳಿ ಕಡಿಮೆ ಬೆಲೆ 400, ಹೆಚ್ಚಿನ ಬೆಲೆ 1900, ಮಧ್ಯಸ್ಥ ಬೆಲೆ 1200. ಬಂಗಾರಪೇಟೆ ಮಾರ್ಕೆಟಲ್ಲಿ ಈರುಳ್ಳಿ ಕಡಿಮೆ ಬೆಲೆ 1000, ಹೆಚ್ಚಿನ ಬೆಲೆ 1500, ಮಧ್ಯಸ್ಥ ಬೆಲೆ 1300. ಇನ್ನು ನಾವು ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕಡಿಮೆ ಬೆಲೆ 460, ಹೆಚ್ಚಿನ ಬೆಲೆ 1570, ಮಧ್ಯಸ್ಥ ಬೆಲೆ 1080. ಶಿವಮೊಗ್ಗ ಮಾರ್ಕೆಟಲ್ಲಿ ಈರುಳ್ಳಿ ಕಡಿಮೆ ಬೆಲೆ 800, ಹೆಚ್ಚಿನ ಬೆಲೆ 2400, ಮಧ್ಯಸ್ಥ ಬೆಲೆ 1500. ಹುಬ್ಬಳ್ಳಿ ಮಾರ್ಕೆಟಲ್ಲಿ ತೆಲಗಿ ಈರುಳ್ಳಿ ಕಡಿಮೆ ಬೆಲೆ 200, ಹೆಚ್ಚಿನ ಬೆಲೆ 1350, ಮಧ್ಯಸ್ಥ ಬೆಲೆ 650. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಪೂನಾ ವೆರೈಟಿ ಈರುಳ್ಳಿ ಕಡಿಮೆ ಬೆಲೆ ಬಂದು 500, ಹೆಚ್ಚಿನ ಬೆಲೆ 1900, ಮಧ್ಯಸ್ಥ ಬೆಲೆ 1000. ಇನ್ನು ಹುಬ್ಬಳ್ಳಿ ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿ ಕಡಿಮೆ ಬೆಲೆ 200, ಹೆಚ್ಚಿನ ಬೆಲೆ 1350, ಮಧ್ಯಸ್ಥ ಬೆಲೆ 680. ಇಲ್ಲಿ ಗರಿಷ್ಠವಾಗಿ 2400 ರೂಪಾಯಿ ಉಡುಪಿ ಮಾರ್ಕೆಟಲ್ಲಿ ಮತ್ತು ಶಿವಮೊಗ್ಗ ಮಾರ್ಕೆಟಲ್ಲಿ ಗರಿಷ್ಠ ಬೆಲೆ ಹೋಗಿದೆ ಅಂತ ಹೇಳ್ಬೋದು. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ನಲ್ಲಿ ನಡೆದಂತಹ ಈರುಳ್ಳಿ ಬೆಲೆಗಳ ವಿವರಗಳು. ದಿನಾಂಕ ಬಂದು 18 ಮಾರ್ಚ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಕ್ಲಿಕ್ ಮಾಡಿ. ಈಗ ಮಾಡಿದರೆ ನಾವು ಅಪ್ಲೋಡ್ ಮಾಡೋ ವೀಡಿಯೋಸ್ ನೋಟಿಫೈ ಆಗುತ್ತವೆ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.